ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ, ಯೋಗ ಉಪಾಧ್ಯಾಯ, Babaji Ashtanga ಯೋಗ ಕೇಂದ್ರ, ಬೆಂಗಳೂರು. ತಮ್ಮೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ 2020-25ರಲ್ಲಿ ತಮ್ಮೆಲ್ಲರಿಗೂ ಆರೋಗ್ಯ, ಸಂತೋಷ, ನೆಮ್ಮದಿ, ತಮ್ಮೆಲ್ಲರ ಆಸೆ, ಇಚ್ಛೆ, ಆಕಾಂಕ್ಷೆಗಳು ಎಲ್ಲವೂ ಕೂಡ ಈಡೇರಲಿ ಅಂತ ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಈ ಹೊಸ ವರ್ಷ ಬರ್ತಾ ಇದ್ದಂಗೆ ಕೆಲವರಲ್ಲಿ ಕೆಲವೊಂದು ಬಿಡಬೇಕು, ಕೆಲವೊಂದು ಪಡ್ಕೋಬೇಕು ಅನ್ನೋ ಇಚ್ಛೆ, ಆಶೀಸ್ಗಳು ಮೂಡ್ತವೆ. ಅದರಲ್ಲೂ ಭಾಳ ಮುಖ್ಯವಾಗಿ ಕೆಲವೊಂದು ಬಿಡಬೇಕು ಅಂದಾಗ ಅವರಲ್ಲಿರ್ತಕ್ಕಂಥ ದುರಭ್ಯಾಸಗಳು, ವ್ಯಸನಗಳು ಹೇಳ್ತಾ ಇರ್ತಾರಲ್ವ, ಈ ಡಿಸೆಂಬರು 31ಕ್ಕೆ ಲಾಸ್ಟ್, ಇನ್ನು ಮೇಲೆ ನಾನು ಜನವರಿ 1ರಿಂದ ಡ್ರಿಂಕ್ಸ್ ಮಾಡಲ್ಲ, ಸ್ಮೋಕಿಂಗ್ ಮಾಡಲ್ಲ, ಅಥವಾ ಗುಟ್ಕಾ ಪಾನ್ ಪರಾಗ ಹಾಕಲ್ಲ, ಈ ರೀತಿ ಹೇಳೋದೇನೋ ಹೇಳ್ತಾ ಇರ್ತಾರೆ. ಬಟ್ ಅದನ್ನು ಬಿಡೋದು ಕಷ್ಟ ಸಾಧ್ಯವಾಗಿರುತ್ತೆ. ಆ ಕಷ್ಟ ಸಾಧ್ಯವಾಗಿರೋದನ್ನು ಸಾಧ್ಯವಾಗಿಸ್ಲಿಕ್ಕೆ ಕಲರ್ ಥೆರಪಿಯಿಂದ ಸಾಧ್ಯ. ಅದಕ್ಕೆ ಬೇಕಾಗಿರೋದು ಈ ಒಂದು ಪಿಂಕ್ ಕಲರ್. ಪಿಂಕ್ ಕಲರ್ನಿಂದ ನೀವು ಅನೇಕ ಥರದ ವ್ಯಸನದಿಂದ ಹೊರ ಬರ್ಬೋದು. ಹೇಗೆ ಅನ್ನೋದನ್ನು ಒಂದೊಂದೇ ತಿಳ್ಕೊಳ್ತಾ ಹೋಗೋಣ. ಆಯುರ್ವೇದಿಕ್ ಆಕ್ಯುಪ್ರೆಷರ್ನ ಚಾರ್ಟ್ನ ಮುಖಾಂತರ 10 ಬೆರಳು ಉಳ್ಳಂಥ ಆ ಚಾರ್ಟಲ್ಲಿ ಭಾಳ ಮುಖ್ಯವಾಗಿ ಎಡಗೈ ಮಧ್ಯದ ಬೆರಳು, ಕಾನ್ಷಿಯಸ್ ಮೈಂಡ್ ಅಂತಿದೆ, ಡೈರೆಕ್ಷನ್ ಅಂತಿದೆ ನೋಡಿ. ಸೊ ಆ ಮಧ್ಯದ ಬೆರಳಲ್ಲಿ ಪಿಂಕ್ ಕಲರ್ನ ಕೆಲವು ರಿಫ್ಲೆಕ್ಟರಿ ಆರ್ಗನ್ನ, ಆ ಆರ್ಗನ್ನ ರಿಫ್ಲೆಕ್ಸಿಗೆ ಪಿಂಕ್ ಹಾಕೋದ್ರಿಂದ ಹಲವು ಥರದ ವ್ಯಸನಗಳಿಂದ ಹೊರಬರ್ಬೋದು. ಈ ಕೆಲವರು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಪದೇ ಪದೇ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಅವ್ರು ಅನ್ಕೊತಾ ಇರ್ತಾರೆ, ನಾನು ಯಾವುದೇ ವಿಷಯಕ್ಕೆ ರಿಯಾಕ್ಟ್ ಆಗಬಾರ್ದು, ಕೋಪ ಮಾಡ್ಕೋಬಾರ್ದು ಅಂತ. ಬಟ್ ಅದು ಹತೋಟಿಗೆ ಬರ್ತಾರಲ್ಲ. ಅಂಥವರು ಈ ಎಡಗೈನ ಮಧ್ಯದ ಬೆರಳು ಉಗುರನ್ನ ಕೆಳಗೆ ಯಾಂಗ್ ಬ್ರೈನ್ ರಿಫ್ಲೆಕ್ಸ್ ಅಂತ ಹೇಳ್ತಾರೆ, ಈ ರೀತಿ ಒಂದು ಡಾಟನ್ನು ಹಾಕೋದು. ಪ್ರತಿದಿನ ಈ ರೀತಿ ಡಾಟ್ ಹಾಕ್ತಾ ಹೋದಾಗ ಅವರಲ್ಲಿ ಕೋಪ ಕಡಿಮೆ ಆಗುತ್ತೆ. ಇದೇ ರೀತಿ ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೆ, ಎಡಗೈ ಮಧ್ಯದ ಬೆರಳು ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೆ ಒಂದು ಡಾಟ್ ಹಾಕೋದು ರಾತ್ರಿ ಮಲಗಕ್ಕಿಂತ ಮುಂಚೆ. ಈ ರೀತಿ ಪ್ರತಿದಿನ ಡಾಟ್ ಹಾಕ್ತಾವು. ಸುಮಾರು ಜನಕ್ಕೆ ಬೆಡ್ಗೆ ಹೋದಾಗ ಯೋಚನೆಗಳು, ತುಂಬ ಯೋಚನೆ ಬರ್ತಾ ಇರುತ್ತೆ. ಆ ಯೋಚನೆಗಳು ಕಡಿಮೆ ಆಗಲಿಕ್ಕೂ ಕೂಡ ಇದು ಸಹಕಾರಿಯಾಗುತ್ತೆ. ಉತ್ತಮವಾದ ನಿದ್ರೆ ಬರಲಿಕ್ಕೂ ಕೂಡ ಇದು ಸಹಕಾರಿಯಾಗುತ್ತೆ. ಕೆಲವರಲ್ಲಿ ಡ್ರಿಂಕ್ಸ್ ಅಂದರೆ ಆಲ್ಕೋಹಾಲ್ ಅಡಿಷನ್ ಇರುತ್ತೆ. ಅವರ ಮೈಂಡೆಲ್ಲ ಹೆಂಗಿರುತ್ತೆ, ಅವ್ರ ಡೈರೆಕ್ಷನ್ ಯಾವ ಕಡೆ ಇರುತ್ತೆ ಅಂದರೆ ಯಾವಾಗ ಸಂಜೆ ಆಗುತ್ತೆ, ಯಾವಾಗ ಬಾರಿಗೆ ಹೋಗ್ತೀವಿ, ಕುಡಿತೀವಿ ಅಂತ ಅನ್ನಿಸ್ತಾ ಇರ್ತದೆ. ಸೊ ಅಂಥವರು ಆ ಆಲ್ಕೋಹಾಲ್ ಅಡಿಷನನ್ನು ಬಿಡಲಿಕ್ಕೆ, ಆ ವ್ಯಸನದಿಂದ ಹೊರ ಬರಲಿಕ್ಕೆ ಈ ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೆ ಯಥಾಸ್ಥಿತಿಲಿ ಒಂದು ಪಿಂಕ್ ಕಲರ್ ಡಾಟ್ ಹಾಕು. ನಮಗೆಲ್ಲ ಗೊತ್ತಿರುತ್ತೆ ಡ್ರಿಂಕ್ಸ್ ಮಾಡಿದ್ರೆ ತುಂಬ ಲಿವರ್ ಹಾಳಾಗುತ್ತೆ ಅಂತ. ಇದೇ ಬೆರಳಿನಲ್ಲಿ ಒಂದು ಲಿವರ್ನ ರಿಫ್ಲೆಕ್ಸಿಗೆ, ಅಂದರೆ ಎಡಗೈ ಮಧ್ಯದ ಬೆರಳಲ್ಲಿ ಲಿವರ್ನ ರಿಫ್ಲೆಕ್ಸಿಗೆ ಒಂದು ಪಿಂಕ್ ಕಲರು ಡಾಟನ್ನು ಹಾಕೋದು. ಆ ಚಾರ್ಟಲ್ಲಿ ಇದೆ ನೋಡಿ, ಚಾರ್ಟಲ್ಲಿ ಇರೋ ಥರನೇ ಒಂದು ಪಿಂಕ್ ಕಲರು ಈ ರೀತಿ ಡಾಟನ್ನು ಹಾಕೋದು. ಯಾಂಗ್ ಬ್ರೈನ್ ರಿಫ್ಲೆಕ್ಸ್ಗೂ ಹಾಕಬೇಕು, ಪಿಂಕ್ ಕಲರು ಲಿವರ್ನ ರಿಫ್ಲೆಕ್ಸ್ಗೂ ಒಂದು ಡಾಟನ್ನು ಹಾಕೋದು. ಇದರಿಂದ ಆ ಆಲ್ಕೋಹಾಲ್ ಅಡಿಷನಿಂದ ಹೊರ ಬರಲಿಕ್ಕೆ ಸಹಕಾರಿಯಾಗುತ್ತೆ. ಕೆಲವರು ತುಂಬಾ ಸ್ಮೋಕ್ ಮಾಡ್ತಾ ಇರ್ತಾರೆ ಸದಾಕಾಲದಲ್ಲಿ, ಆ ಸ್ಮೋಕ್ ಅಡಿಷನ್ ತುಂಬ ಇರುತ್ತೆ. ಅವ್ರಿಗೆ ತಲೆಯಲ್ಲಿ ಬರ್ತಾ ಇರ್ತದೆ, ಸ್ಮೋಕ್ ಬಿಡಬೇಕು, ಆ ಸಿಗರೇಟ್ಸ್ ಅದನ್ನು ಬಿಡಬೇಕು, ಅದರಿಂದ ಹೊರ ಬರಬೇಕು, ಆದರೆ ಬಿಡೋಕ್ಕಾಗ್ತಾ ಇರುತ್ತೆ. ಅಂಥವರು ಇದೇ ಯಾಂಗ್ ಬ್ರೈನ್ನ ರಿಫ್ಲೆಕ್ಸಿಗೆ ಒಂದು ಪಿಂಕ್ ಕಲರ್ ಡಾಟನ್ನು ಹಾಕೋದು, ಅದರೊಂದಿಗೆ ಲಂಗ್ಸ್ನ ರಿಫ್ಲೆಕ್ಸಿಗೆ ಒಂದು ಪಿಂಕ್ ಕಲರು ಡಾಟ್ ಹಾಕೋದು. ಆ ಚಾರ್ಟಲ್ಲಿ ಇರೋ ಥರನೇ ಲಂಗ್ಸ್ನ ಒಂದು ರಿಫ್ಲೆಕ್ಸಿಗೆ ಈ ರೀತಿ ಡಾಟನ್ನು ಹಾಕೋದು. ಇದರಿಂದ ಆ ಸ್ಮೋಕಿಂಗ್ ಅಡಿಷನಿಂದ ಹೊರ ಬರಲಿಕ್ಕೆ ಸಹಕಾರಿಯಾಗುತ್ತೆ. ಇನ್ನು ಕೆಲವರು ಪಾನ್ ಪರಾಗು, ಗುಟ್ಕಾ ಈ ರೀತಿ ಸೇವನೆಯಿಂದ ಸಿಕ್ಕಾಕೊಂಡಿರ್ತಾರೆ, ಅದನ್ನು ಬಿಡಬೇಕು ಅಂತ ಅವ್ರಿಗೂ ಕೂಡ ಆಶಿಸಿರುತ್ತೆ, ಆದರೆ ಬಿಡೋಕ್ಕಾಗ್ತಿರೋದಿಲ್ಲ. ಅಂಥವರು ಇದೇ ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೆ ಒಂದು ಪಿಂಕ್ ಕಲರನ್ನು ಹಾಕೋದು, ಅದರೊಂದಿಗೆ ಮೌತ್ನ ರಿಫ್ಲೆಕ್ಸ್ಗೆ ಇದೇ ರೀತಿ ಒಂದು ಪಿಂಕ್ ಕಲರ್ ಹಾಕೋದು, ಅದರೊಂದಿಗೆ ಸ್ಟಮಕ್ನ ರಿಫ್ಲೆಕ್ಸ್ಗೆ ಒಂದು ಡಾಟನ್ನು ಇಡೋದು ಈ ಜಾಗದಲ್ಲಿ. ಸೊ ಈ ರೀತಿ ಮಾಡ್ತಾ ಬಂದರೆ ಪ್ರತಿದಿನ ಕಲರ್ ಹಾಕಿದ್ಮೇಲೆ ಒಂದು 3-4 ತಾಸು ಇರಬೇಕು, ತದನಂತರ ಅಳಿಸ್ಬೇಕು. ಆ ಗುಟ್ಕಾ ಸೇವನೆಯಿಂದ ಹೊರ ಬರಲಿಕ್ಕೆ ಸಹಕಾರಿಯಾಗುತ್ತೆ. ಯಾವ ಅಡಿಷನ್ ಇರುತ್ತೋ ಅದಕ್ಕೆ ಪಿಂಕ್ ಹಾಕೋದು, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಆರ್ಗನ್ನ ರಿಫ್ಲೆಕ್ಸ್ಗೆ ಪಿಂಕ್ ಹಾಕೋದು, ಹಾಗೆ ಅದರೊಂದಿಗೆ ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೂ ಕೂಡ ಪಿಂಕ್ ಕಲರ್ನ ಹಾಕ್ತಾ ಹೋಗೋದು. ಸೊ ಈ ರೀತಿ ಕಲರ್ ಹಾಕಿದ್ಮೇಲೆ ಒಂದು 3-4 ತಾಸು ಇರಬೇಕು, ತದನಂತರ ಸಂಪೂರ್ಣವಾಗಿ ತೇವ ಬಟ್ಟೆ ತಗೊಂಡು ಅಳಿಸೋದು. ಇನ್ನು ಕೆಲವರಲ್ಲಿ ಹೇಗೆ ಅಂದರೆ ತಿನ್ನೋದೇ ಒಂದು ಅಡಿಷನ್ ಆಗ್ಬಿಟ್ಟಿರ್ತದೆ, ಸದಾಕಾಲದಲ್ಲಿ ತಿನ್ನೋಕ್ಕೆ ಹುಟ್ಟಿರೋ ಥರ ಇರ್ತದೆ, ಸದಾಕಾಲದಲ್ಲಿ ಸುಖ ಸುಮ್ಮನೆ ತಿಂತಾನೆ ಇರೋದು, ಟೈಮಲ್ದಿರೋ ಟೈಮಲ್ಲಿ ತಿಂತಾ ಇರ್ತಾರೆ. ಆ ತಿನ್ನುವಂಥ ಪದೇ ಪದೇ ತಿನ್ನುವಂಥ ಆ ದುರಭ್ಯಾಸದಿಂದ ಹೊರ ಬರಲಿಕ್ಕೆ ಮೌತ್ನ ರಿಫ್ಲೆಕ್ಸ್ ಚಾರ್ಟಲ್ಲಿ ಇರೋ ಥರನೇ ಒಂದು ಮೌತ್ನ ರಿಫ್ಲೆಕ್ಸಿಗೆ, ಹಾಗೂ ನೋಡಿ ಯಾಂಗ್ ಬ್ರೈನ್ ರಿಫ್ಲೆಕ್ಸ್ಗೆ ಒಂದು ಡಾಟ್ ಹಾಕಬೇಕು, ಮೌತ್ ರಿಫ್ಲೆಕ್ಸ್ ಅಂದಾಗ ಈ ರೀತಿ ಒಂದು ಡಾಟ್ ಗೆರೆ ಹಾಕೋದು ಆ ಚಾರ್ಟಲ್ಲಿ ಇರುತ್ತೆ. ಅದರೊಂದಿಗೆ ಸ್ಟಮಕ್ನ ರಿಫ್ಲೆಕ್ಸಿಗೆ ಒಂದು ಡಾಟನ್ನು ಹಾಕೋದು. ಸೊ ಇಲ್ಲಿ ಬಂದು ಸ್ಟಮಕ್ ಬರುತ್ತೆ, ಈ ಸ್ಟಮಕ್ನ ರಿಫ್ಲೆಕ್ಸಿಗೆ ಒಂದು ಡಾಟನ್ನು ಹಾಕೋದು. ಇದರಿಂದ ಪದೇ ಪದೇ ಏನು ಸುಖ ಸುಮ್ಮನೆ ತಿಂತಾ ಇರ್ತಾರೆ, ಅದರಿಂದ ಹೊರ ಬರಲಿಕ್ಕೆ ಸಹಕಾರಿಯಾಗುತ್ತೆ. ಇನ್ನು ಕೆಲವರಿಗೆ ಮ್ಯೂಸಿಕ್ ಅಡಿಷನ್ ಹೆಂಗೆ ಅಂದರೆ ಸದಾ ಕಾಲದಲ್ಲಿ ಕಿವಿಲೆ ಬ್ಲೂಟೂತು, ಏರ್ಬಡ್ಸು ಏನಾರ ಇರಬೇಕು, ಕೇಳ್ತಾನೆ ಇರ್ತಾರೆ. ಇದೆಲ್ಲವೂ ಕೂಡ ಹೇಗಾಗ್ತದೆ ಅಂದರೆ ಆ ಸದಾಕಾಲದಲ್ಲಿ ಆ ಏರ್ಬಡ್ಸ್ ಹಾಕೊಳ್ಳೋದು ಮುಂದಿನ ದಿನದಲ್ಲಿ ಕಿವಿ ಸಮಸ್ಯೆ ಉಂಟಾಗ್ಬೋದು. ಸೊ ಅತಿಯಾದರೆ ಅಮೃತ ವಿಷ ಅಂತಾರಲ್ಲ, ಆ ರೀತಿ ಇರ್ತದೆ. ಆ ರೀತಿ ಸಮಸ್ಯೆ ಇದ್ದು ಈ ಯಾವಾಗಲೂ ಏರ್ಬಡ್ಸು ಕಿವಿಗೆ ಬ್ಲೂಟೂತ್ ಹಾಕ್ಕೊಂಡಿರ್ತಾರಲ್ಲ, ಮ್ಯೂಸಿಕ್ ಅಡಿಷನ್, ಅದರಿಂದ ಹೊರ ಬರಲಿಕ್ಕೆ ಇಯರ್ನ ರಿಫ್ಲೆಕ್ಸ್ ಅಂತಿದೆ. ಇದೇ ಎಡಗೈ ಮಧ್ಯದ ಬೆರಳಲ್ಲಿ ಇಯರ್ನ ರಿಫ್ಲೆಕ್ಸಿಗೆ ಯಾಂಗ್ ಬ್ರೈನಿಗೆ ಒಂದು ಡಾಟ್ ಹಾಕೋದು, ಅದರೊಂದಿಗೆ ಇಯರ್ನ ರಿಫ್ಲೆಕ್ಸಿಗೆ ಸೈಡಲ್ಲಿ ಈ ರೀತಿ ಆ ಚಾರ್ಟಲ್ಲಿ ನೋಡಿ ಆ ರೀತಿ ಸೈಡಲ್ಲಿ ಈ ರೀತಿ ಪಿಂಕ್ ಕಲರ್ ಹಾಕೋದು. ಇದರಿಂದ ಆ ಮ್ಯೂಸಿಕ್ ಅಡಿಷನ್ ಸದಾಕಾಲದಲ್ಲಿ ಇಯರ್ಬಡ್ಸ್ ಹಾಕ್ಕೊಂಡಿರ್ತಾರೆ, ಅದರಿಂದ ಹೊರ ಬರಲಿಕ್ಕೆ ಸಹಕಾರಿಯಾಗುತ್ತೆ. ಇನ್ನು ಕೆಲವು ಮಕ್ಕಳಲ್ಲಿ ಮೊಬೈಲ್ ಅಡಿಷನ್ ಆಗಿರುತ್ತೆ, ಯಾವಾಗ ನೋಡಿದ್ರು ಮೊಬೈಲು ಕೂಡ ಮಕ್ಕಳು ಕೂಡ ಮೊಬೈಲ್ ಬೇಕು, ತುಂಬ ಹಠ ಮಾಡ್ತಾರೆ. ಅಂಥ ಮಕ್ಕಳಿಗೂ ಕೂಡ ಈ ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೆ ಒಂದು ಪಿಂಕ್ ಕಲರ್ ಡಾಟ್ ಹಾಕೋದು, ಅದರೊಂದಿಗೆ ಕಣ್ಣಿನ ರೀತಿ ಎಡಗೈ ಮಧ್ಯದ ಬೆರಳಲ್ಲಿ ಕಣ್ಣಿನ ರೀತಿ ಎರಡು ಡಾಟನ್ನು ಹಾಕೋದು. ಈ ರೀತಿ ಪ್ರತಿದಿನ ಹಾಕ್ತಾ ಬನ್ನಿ. ಇದರಿಂದ ಆ ಮಕ್ಕಳಲ್ಲಿ ಮೊಬೈಲ್ ಅಡಿಷನ್ನು ಕಡಿಮೆ ಆಗುತ್ತೆ. ಇನ್ನು ಕೆಲವು ಯಂಗ್ಸ್ಟರ್ಸಲ್ಲಿ ಲವ್ವಲ್ಲಿ ಬಿದ್ದು, ಲವ್ವಲ್ಲಿ ಸಿಕ್ಕಾಕೊಂಡು ಲವ್ ಫೇಲ್ಯೂರ್ ಆಗಿ ಆ ಅಟ್ಯಾಚ್ಮೆಂಟಿಂದ ಹೊರ ಬರಲಿಕ್ಕೆ ಒದ್ದಾಡ್ತಾ ಇರ್ತಾರೆ. ಆ ಲವ್ ಫೇಲ್ಯೂರ್ ಅಟ್ಯಾಚ್ಮೆಂಟಿಂದ ಹೊರ ಬರಲಿಕ್ಕೆ, ಡಿಟ್ಯಾಚ್ಮೆಂಟ್ ಆಗಲಿಕ್ಕೆ ಇದೇ ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೆ ಒಂದು ಪಿಂಕ್ ಕಲರ್ ಡಾಟು, ಅದರೊಂದಿಗೆ ಹಾರ್ಟ್ನ ರಿಫ್ಲೆಕ್ಸಿಗೆ ಒಂದು ಪಿಂಕ್ ಕಲರು ಡಾಟ್ ಹಾಕೋದು. ಆ ಚಾರ್ಟ್ನ ಪ್ರಕಾರ ಎಡಗೈ ಮಧ್ಯದಲ್ಲಿ ಹಾರ್ಟ್ ಅಂತ ಬಂದಾಗ ಇಲ್ಲಿ ಬರುತ್ತೆ ನೋಡಿ. ಈ ರೀತಿ ಹಾರ್ಟ್ನ ರಿಫ್ಲೆಕ್ಸಿಗೆ ಒಂದು ಡಾಟ್ ಹಾಕೋದು. ಇದರಿಂದ ಆ ಅಟ್ಯಾಚ್ಮೆಂಟಿಂದ ಡಿಟ್ಯಾಚ್ಮೆಂಟ್ ಆಗಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಇನ್ನು ಕೆಲವರಲ್ಲಿ ಓವರ್ ಸೆಕ್ಸುವಲ್ ಥಾಟ್ಸ್, ಸದಾಕಾಲದಲ್ಲಿ ಹೇಳ್ತಾರಲ್ಲ ಸದಾಶಿವಂಗೆ ಅದೇ ಜ್ಞಾನ ಅನ್ನೋ ತರಹ ಕುಂತರು ನಿಂತರು ಬರೀ ಸೆಕ್ಸುವಲ್ ಥಾಟ್ಸ್ ತುಂಬ ಬರ್ತಾ ಇರ್ತವೆ, ಅದರ ಬಗ್ಗೆನೇ ಚಿಂತೆಗಳು ಇರ್ತವೆ. ಅಂಥವರು ಇದೇ ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೆ ಒಂದು ಪಿಂಕ್ ಕಲರ್ ಡಾಟನ್ನು ಹಾಕೋದು, ಅದರೊಂದಿಗೆ ಜೆನೆಟಿಕಲ್ ಆರ್ಗನ್ನ ರಿಫ್ಲೆಕ್ಸಿಗೆ ಆ ಚಾರ್ಟಲ್ಲಿ ಕೊಟ್ಟಿರೋ ಥರ ಈ ರೀತಿ ಈ ಭಾಗಕ್ಕೆ ಒಂದು ಪಿಂಕ್ ಕಲರು ಡಾಟನ್ನು ಹಾಕೋದು. ಈ ಓವರ್ ಸೆಕ್ಸುವಲ್ ಥಾಟ್ಸ್ ಕಡಿಮೆ ಹಾಕೋದಕ್ಕೆ ಇದು ಸಹಕಾರಿಯಾಗುತ್ತೆ. ಇನ್ನು ಮಕ್ಕಳಲ್ಲಿ ಕೆಲವರಲ್ಲಿ ನೈಲ್ ಬೈಟಿಂಗ್, ಸುಮ್ಮನೆ ಉಗುರನ್ನ ಕಚ್ತಾ ಇರ್ತಾರೆ, ನೈಲ್ ಬೈಟಿಂಗ್ ಅಭ್ಯಾಸ ಇರುತ್ತೆ. ಆ ದುರಭ್ಯಾಸದಿಂದ ಹೊರ ಬರಲಿಕ್ಕೂ ಕೂಡ ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೆ ಒಂದು ಪಿಂಕ್ ಕಲರ್ ಹಾಕೋದು, ಅದರೊಂದಿಗೆ ಈ ಥರ ಮೌತ್ ರಿಫ್ಲೆಕ್ಸಿಗೆ ಒಂದು ಪಿಂಕ್ ಕಲರ್ ಗೆರೆನ ಎಳಿತಕ್ಕಂಥದ್ದು. ಆ ನೈಲ್ ಬೈಟಿಂಗ್ ದುರಭ್ಯಾಸದಿಂದ ಹೊರ ಬರಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಈ ಪಿಂಕ್ ಕಲರ್ನಿಂದ ಹಲವು ಥರದ ಅಡಿಷನ್ ದುರಭ್ಯಾಸದಿಂದ ಹೊರಬರಲಿಕ್ಕೆ ಸಹಕಾರಿಯಾಗುತ್ತೆ. ನೀವು ಇದೇ ರೀತಿ ಕಲರ್ ಥೆರಪಿನ ಕಲಿತು ಹಲವು ಥರದ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಇದೇ ಜನವರಿ 3ನೇ ವಾರದಲ್ಲಿ basavaacuacademy ಕಡೆಯಿಂದ ಕಲರ್ ಥೆರಪಿ ಕೋರ್ಸ್ ಪ್ರಾರಂಭ ಆಗ್ತಾ ಇದೆ. ತಾವೆಲ್ಲರೂ ಕೂಡ ಆ ಕೋರ್ಸಿಗೆ ಕಲಿತು ಕಲರ್ ಥೆರಪಿನ ಬಳಸ್ಕೊಂಡು, ಅಂದರೆ ಕಲಿತ್ಕೊಂಡು ಅದರಲ್ಲಿರ್ತಕ್ಕಂಥ ಅಗಾಧವಾದ ಮಾಹಿತಿಯನ್ನು ಬಳಸ್ಕೊಂಡು, ಇದು ಆಲ್ಟರ್ನೇಟ್ ಮೆಡಿಸನ್, ಇದರಿಂದ ಹಲವು ಥರದ ದೈಹಿಕ ಮಾನಸಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.